ಭಾಳ ತಕ್ಲೀಫ್ ಅದ ಸರ್.
ಕೆಲಸ ಮಾಡ್ಬೇಕ್ರಿ, ಮತ್ತು PDOಗ WhatsApp ಹಾಕಬೇಕು, GPS ಹಾಕಬೇಕು, ಇವೆಲ್ಲ ಹಾಕಿ ಮಾಡಿ
ಮುಂಜಾನೆ
ಮಾಡತ್ತೇವ್ರಿ ಸರ್. ಖರೆ ನಮಗ
ಇದು ಮಾಡ್ಬೇಕು ಸರ್. ಮಾಡಿದ್ರು ಭೀ ನಾ ಇದು ಪಂಚಾಯತ್ದವ್ರು ಏನು ಭೀ ಇದು ಮಾಡಲ್ಲ ಹೋಗ್ಯಾರ ಸರ್. ನಮಗೆ ಕೇರ್ಲೆಸ್ಸೇ ಮಾಡತ್ತಾರ್ರಿ.
ಕೇರ್ಲೆಸ್ಸೇ ಮಾಡತ್ತಾರಿ ಸರ್. ನಮಗೆ ಹಾಕ್ತೇವಂತಾರ, ಹಾಕಲ್ರಿ.
ಹಾಕ್ತೇವೆ ಹಾಕ್ತೇವೆ ಅಂತ ಹೇಳತ್ತಾರ್ರಿ. ಹಾಕಲ್
ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ
ಯಾರಿಗೆ ಭೀ
ಯಾರು
ತಂದಿದೆ ಸರ್, ಲೆಟರ್ ಕೊಟ್ಟಿದೆ ಸರ್.
ತಂದಿದೆ ಸರ್, ಮಾಡಿಸ್ತೇವು. ಇವು ಯಾರಿಗೆ ಎಲ್ಲೆಲ್ಲಿ ಕೊಡ್ಬೇಕು ಇವ್ರಿಗೆ ರೊಕ್ಕ ಅಂದ್ರೆ ಸಂಜೀವಿನಿ ಒಕ್ಕಟ್ಟದ ಅವ್ರು ಹೇಳತ್ತಾರ್ರಿ, ಪಂಚಾಯತ್ಗೆ ಹೋಗಿ ಕೇಳ್ರಿ, ಪಂಚಾಯತ್ಲಿಂದ ಬರ್ತದ ಅಂತ ಹೇಳತ್ತಾರ. ಪಂಚಾಯತ್ಲಿಂದ ಎಣ್ಣೆ ಹಾಕ್ಲತ್ತಾರ ಸರ್, ಗಾಡಿಗೆ ಎಣ್ಣೆ ಹಾಕ್ಲತ್ತಾರ, ಕಂಟಿನ್ಯೂ ನಡ್ಸ ಅಂತ ಹೇಳತ್ತಾರ. ಕರ್ಕೆ 3 ವರ್ಷ ಆಯ್ತು, ಇನ್ನ ರೊಕ್ಕ ಇಲ್ಲ ಏನಿಲ್ಲ ಸರ್.
ಹೋದ ವರ್ಷ ಸ್ಟ್ರೈಕ್ ಮಾಡಿದಾಗ ಕೊಡ್ತೀನಿ ಅಂದಿದ್ರಲ್ರಿ, ಕೊಟ್ಟಿದ್ರ?
ಇನ್ನ ಕೊಟ್ಟಿಲ್ಲ ಸರ್ ಹೇಳ್ಯಾರ.
ಕೊಟ್ಟಿಲ್ರಿ ಸರ್, ಕೊಟ್ಟಿಲ್ರಿ, ಯಾರ್ಯಾರು ಕೊಟ್ಟಿಲ್ಲ ಸರ್.
ಅದು ಮತ್ ಮನಿ ಮನಿ ಹೋಗಿ 30 ರೂಪಾಯಿ ಕನೆಕ್ಟ್ ಮಾಡ್ಕೊರ ಅಂತ ಹೇಳತ್ತಾರ ಸರ್.
ನಾವು ಕೆಲಸ ಮಾಡತ್ತೇವ್ ಖರೇನೆ 30 ರೂಪಾಯಿ ತಗೊಳತ್ತಾರ.
ಯಾರು ಭೀ ಕುಟ್ಟತಿಲ್ಲ.
ಯಾರು ಭೀ ಕೂಡ ಹೊಂಟಿಲ್ಲ ಸರ್ 30 ರೂಪಾಯಿ.
ಅಂದ್ರೆ ಮನಿ ಮನಿಗೆ ನೀವೇ ಕಲೆಕ್ಟ್ ಮಾಡ್ಕೊಂಡು ನಿಮ್ ಸಂಬಳ
ಹಾ, ನಾವೇ ತಗೋಬೇಕಂತ ಸರ್.
ಹಾಂ ರೀ ಸರ್, ನಮಗೆ ತಗೊಳತ್ತಾರಿ, ನಮಗೆ ಯಾರು ಭೀ ಕೂಡ ಹೊಂಟಿಲ್ರಿ ಸರ್.
ಅಲ್ಲ, ನಿಮ್ಗೆ ಕಸ ತುಂಬ ಒಳಗ ಹ್ಯಾಂಡ್ ಗ್ಲೌಸ್ ಅವೆಲ್ಲ ಕೊಡ್ತಾರ ಒಂದು ಕೊಟ್ಟಾರ?
ಇಲ್ಲ, ಏನೇನು ಕೊಟ್ಟಿಲ್ಲ ಸರ್.
ಏನ್ ಭೀ ಕೊಟ್ಟಿಲ್ಲ ಸರ್, ಏನ್ ಬಿನೇ ಕೊಟ್ಟಿಲ್ಲ.
ಹಂಗೆ ಕೆಲಸ ಮಾಡತ್ತಿದ್ವಿ ನಾವು, ಕೆಲಸ ಮಾಡಿಸ್ಕೊಳತ್ತಾರ.
ಹಂಗೆ ಕೆಲಸ ಮಾಡತ್ತೇವ. ಅದು ಕೆಲಸ ಯಾಕೆ ತಂದ್ರ ಸರ್ ನಮಗ್? ಇಲ್ಲಾಂದ್ರೆ ಕೆಲಸನೇ ತರದಿಲ್ಲ. ಮನೆ ಕುಂತಿಲ್ಲ, ಹೊರ ಬಂದೇವ್ ಸರ್.
ನಾವು ಮನೆಗೆ ಹೊರ ಬಂದೇವ್ರಿ ಸರ್,
1 ರೂಪಾಯಿ ಇಲ್ಲ. ಈಗ ನಾವೇ ಕೈಲಿಂದ ಹಾಕೊಂಡಿ ಮಾಡತ್ತಿದೇವ್ರಿ.
ಕೈಲಿಂದ ಹಾಕೊಂಡು ಮಾಡತ್ತಿದ್ದೇವೆ ನಾವು.
ಹಾ, ಈಗ ನಮಗ ನ್ಯಾಯ ಕೊಡ್ರಿ ಸರ್, ಹಂಗಾರ ಮಾಡ್ರಿ, ಈಗ ನ್ಯಾಯ ಕೊಡ್ರಿ ನಮಗ್.
ನ್ಯಾಯ ಬೇಕು ನಾವು.
Uttar Karnataka news, ಇದು ಕನ್ನಡದ ಉಸಿರು.